ಈ ಕಡೆ ತಿರ್ಗಮ್ಮ.
ಇಲ್ಲ, ನಿಮ್ಮ ಅಭಿಪ್ರಾಯ ಹೇಳ್ರಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ನಾವಿವತ್ತು ನಮ್ಮ ವಿಶ್ರಾಜ್ನ ಖುಷಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಜಾಗಕ್ಕೆ ಅವನನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅವ್ನ್ ಯಾವತ್ತೂ ಇಲ್ಲಿಗೆ ಹೋಗಿಲ್ಲ. ಅಂದ್ರೆ ಅವನು ಹುಟ್ಟಿದಾಗಿಂದನೂ ಯಾವತ್ತೂ ಹೋಗಿ ಈ ತರ ಗೇಮ್ಸ್ ಎಲ್ಲ ಆಡಿಲ್ಲ. ನಾವು ಅವ್ನ್ ಭಯದಿಂದನೇ ಅವನನ್ನ ಎಲ್ಲೂ ಬಿಟ್ಟಿರ್ಲಿಲ್ಲ. ಸೊ ಇವತ್ತು ಕರ್ಕೊಂಡು ಹೋಗೋ ಟೈಮ್ ಬಂದಿದೆ, ಹಾಗೆ ಅವನನ್ನ ಎಂಜಾಯ್ ಮಾಡಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀವಿ. ಸೊ ಹೋಗೋ ದಾರಿಲಿ ಲಡ್ಡುಗೆ ಸ್ವಲ್ಪ ವ್ಯಾಕ್ಸಿನೇಟೆಡ್ ಆಗಿರೋದ್ರಿಂದ ಫುಡ್ ಡೈಜೆಷನ್ ಆಗ್ತಿಲ್ಲ, ವಾಮಿಟ್ ಮಾಡ್ದ. ಸೊ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪ್ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಕ್ಕೆ ಅಂತ ಬಂದ್ವಿ. ಅಲ್ಲಿ ನೋಡಿ, ನಮ್ಮ ವಿಶ್ರಾಜ್ ನಾವು ಬಟ್ಟೆ ಶಾಪ್ ಮಾಡ್ತಾ ಇದ್ರೆ ಅವನಿಗೆ ಅವಂದೇ ಒಂದ್ ಲೋಕ ಆಗ್ಬಿಟ್ಟಿದೆ. ಎಷ್ಟು ಖುಷಿ ಪಟ್ಟ ಅಂದ್ರೆ ರಿಯಲಿ ನನ್ಗೆ ಇಮ್ಯಾಜಿನೇಷನ್ ಕೂಡ ಇರ್ಲಿಲ್ಲ ನಮ್ಗೆ ಅವ್ನು ಇಷ್ಟು ಇಷ್ಟ ಪಡ್ತಾನೆ ಈ ತರ ಶಾಪಿಂಗ್ಸ್ ಆಗಿರ್ಲಿ ಅದೆಲ್ಲ ನಮ್ಗೆ ಗೊತ್ತೇ ಇರ್ಲಿಲ್ಲ. ಯಾವತ್ತು ಎಲ್ಲೇ ಶಾಪಿಂಗ್ ಹೋದ್ರುನು ಕರ್ಕೊಂಡ್ ಹೋಗ್ತಾ ಇರ್ಲಿಲ್ಲ. ಅವನನ್ನ ಮನೇಲೇ ಬಿಟ್ಬಿಟ್ಟು ಯಾರಾದ್ರೂ ಒಬ್ರು ನೋಡ್ಕೊಳಕ್ಕೆ, ಮಿಕ್ಕಿರೋರ್ ಮಾತ್ರ. ಅವ್ನ್ ನೋಡಿ ಇಲ್ಲಿ ಚಿಕ್ಕ ಪುಟ್ಟ ಬಟ್ಟೆಗಳಿರೋದನ್ನೆಲ್ಲ ತಗೊಂಡು ನಂದು ನನಗ್ ಬೇಕು, ನಾನ್ ಹಾಕೋತೀನಿ ನನ್ ಬಟ್ಟೆ ಅಂತ ತಗೋತಿದ್ದಾನೆ. ನಮ್ಮಮ್ಮ ಬೇಡ ಬೇಡ ಅಂತ ಎಲ್ಲ ತಡಿತಾ ಇದೆ. ಅದನ್ನ ಇದ್ ನಿಂದಲ್ಲ ದೊಡ್ಡವ್ರದ್ದು ಅಂತ ಹೇಳಿದ್ರೆ ಕೇಳ್ತಿಲ್ಲ ಅವನು. ಚಿಕ್ಕ ಚಿಕ್ಕದೆಲ್ಲ ಇರೋದ್ರಿಂದ ತಗೊಂಡ್ಬಿಟ್ಟು ನಂದು ನಂದು ಅಂತ. ಇದ್ ನಮ್ ಲಡ್ಡು ಪಾಪ ನೋಡಿ, ಪಾಪ ಅವನ್ಗೆ ಫೀವರ್ ಸ್ಟಾರ್ಟ್ ಆಗಿದೆ. ಸೊ ಸೈಲೆಂಟ್ ಆಗಿದ್ದಾನೆ. ಅವರಪ್ಪ ನೋಡಿ ಅವನನ್ನ ಆಟಾಡ್ಸಕ್ಕೆ ಎಷ್ಟೆಲ್ಲಾ ಸರ್ಕಸ್ ಮಾಡ್ತಿದ್ದಾನೆ. ಇವ್ರಿಗೆ ಇಷ್ಟೆಲ್ಲ ಪೇಶನ್ಸ್ ಯಾವಾಗ ಬರುತ್ತೋ ದೇವ್ರಾಣಿ ನನಗಂತೂ ಗೊತ್ತಿಲ್ಲ. ಮಕ್ಳಾದ್ಮೇಲೆ ಇಷ್ಟೊಂದ್ ಪೇಶನ್ಸ್ ಬಂದಿದೆ ನನ್ ಬ್ರದರ್ಗೆ. ಆಕ್ಚುಲಿ ಅವ್ನು ಇಷ್ಟೊಂದ್ ಪೇಶನ್ಸ್ ಇಂದ ಮುಂಚೆ ಇರ್ತಾನೆ ಇರ್ಲಿಲ್ಲ. ನಮ್ ಲಡ್ಡುಗೆ ಅಲ್ಲಿರೋ ದೊಡ್ಡ ದೊಡ್ಡ ಮಿರರ್ಸ್ ಆಗಿರ್ಲಿ ಅಥವಾ ಗೊಂಬೆಗಳ್ದೆಲ್ಲ ನೋಡಿ ತುಂಬಾ ಖುಷಿ ಆಗ್ಬಿಟ್ಟಿದೆ. ಅದಕ್ಕೆ ಹುಷಾರಿಲ್ಲ ಅನ್ನೋದನ್ನು ಕೂಡ ಒಂಚೂರು ಮರ್ತು ಬಿಟ್ಟು ಫುಲ್ ಎಂಜಾಯ್ ಮಾಡ್ತಿದ್ದೆ ಆಕ್ಚುಲಿ. ನಮ್ಮ ಅವಿಶ್ರಾಜನಂತೂ ಅವನನ್ನ ಹಿಡಿಯೋದೇ ಒಂದು ದೊಡ್ಡ ದೊಡ್ಡ ಟಾಸ್ಕ್ ಆಗಿ ಹೋಗ್ಬಿಟ್ಟಿದೆ ನಮ್ಮನ್ನೆಲ್ಲ. ಒಬ್ಬೊಬ್ರೇ ಶಿಫ್ಟ್ ವೈಸ್ ಅವನನ್ನ ನೋಡ್ಕೋತಿದೀವಿ. ನೋಡಿ ಹೆಂಗ್ ಓಡ್ತಿದ್ದಾನೆ ಅಂತ. ಅವನನ್ನು ಹಿಡಿದು ಹಿಡಿದು ಸಾಕಾಗಿ ಕೊನೆಗೆ ಎತ್ಕೊಳ್ಳೋಕೆ ಶುರು ಮಾಡಿದ್ವಿ ನಾವು. ಆದ್ರೂ ಕೂಡ ಬಿಡ್ತಾ ಇಲ್ಲ ಅವನು. ಸೊ ಆಕ್ಚುಲಿ ನಂದೇ ಶಾಪಿಂಗ್ ಇದ್ದಿದ್ದು, ನಾನ್ ಬಟ್ಟೆ ತಗೋಬೇಕು, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡೋಬೇಕು ಹಾಗೆ ಅಂತ ಹೇಳ್ಬಿಟ್ಟು ಬಟ್ಟೆ ನೋಡ್ತಾ ಇದ್ದೀನಿ. ನಾನ್ ಟ್ರೆಡಿಷನಲ್ ವೇರ್ಗೆ ಟ್ರೈ ಮಾಡಿದೆ, ಬಟ್ ಅಲ್ಲೆಲ್ಲೂ ನನಗೆ ಸಿಕ್ಕಿಲ್ಲ. ಸೊ ಸಿಕ್ಕಿರೋದ್ರಲ್ಲೇ ಒಂದು ಹಾಕೊಂಡು ಟ್ರೈ ಮಾಡ್ತಿದ್ದೆ. ಈ ಪ್ಯಾಂಟ್ ನ ಟ್ರೈ ಮಾಡಿದೆ. ನಮ್ಮಮ್ಮನ್ಗೆ ಆಕ್ಚುಲಿ ಇದು ಇಷ್ಟ ಆಗಿಲ್ಲ. ಊರ್ ಸೈಡ್ ಎಲ್ಲ ಇದನ್ನ ಹಾಕೋ ಬಂದ್ರೆ ಹರ್ದಿರೋ ಬಟ್ಟೆ ಹಾಕೋ ಬಂದಿದ್ಯಾ ಅಂತಾರೆ. ಬೇಡ, ಚೆನ್ನಾಗಿರೋ ತಗೋ ಸ್ವಲ್ಪ ಅಂತ ನಮ್ಮ ಮಮ್ಮಿ ಹೇಳ್ತಿದ್ದಾರೆ ನನ್ಗೆ. ಇಲ್ಲಿರೋ ಕಲೆಕ್ಷನ್ಸ್ ನನಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಬಟ್ ಬೇರೆ ಆಪ್ಷನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಳ್ಳೇಬೇಕಾಯ್ತು. ಸೊ ನಾನು ಅದನ್ನ ವಿಯರ್ ಮಾಡ್ಕೊಂಡು ಡೈರೆಕ್ಟ್ ಬಿಲ್ ಮಾಡ್ಸೋಣ ಅಂತ ಅದೇ ಟ್ಯಾಗ್ ಇಟ್ಕೊಂಡೆ ಹೋಗಿದ್ದೀನಿ. ಅವ್ರು ಹೇಳಿದ್ರು ಆಮೇಲೆ ಒಂದಕ್ಕೆ ಬಿಲ್ ಮಾಡಲ್ಲ ಮ್ಯಾಮ್, ಟೋಟಲ್ ಎಲ್ಲ ಪರ್ಚೇಸ್ ಮಾಡಿ ಟೋಟಲ್ ಬಿಲ್ ಮಾಡ್ತೀವಿ ಅಂತ. ಏನ್ ಮಾಡ್ಲಿ, ಎಲ್ಲ ಹಂಗೆ ಶಾಪಿಂಗ್ ಮಾಡೋಣ ಅಂತ ನೋಡ್ತಾ ಇದೀವಿ. ಇಲ್ಲಿ ನೋಡಿ ನಮ್ಮ ಅವಿಶ್ರಾಜನ ಎಷ್ಟು ಕಿತಾಪತಿ ಮಾಡ್ತಿದ್ದಾನೆ ಅಂದ್ರೆ ಅವನು ಎಲ್ಲಿ ಬೇಕು ಅಲ್ಲಿ ಹೋಗ್ತಾನೆ. ಇಲ್ಲಿ ಯಾರು ಹಿಡಿಯೋರ್ ಬೇರೆ ಇಲ್ಲ. ಮನೇಲಾದ್ರೆ ಏನಾದ್ರೂ ಮಾಡಕ್ ಹೋದ್ರೆ ಇದು ಮಾಡ್ಬೇಡ, ಅದು ಮಾಡ್ಬೇಡ, ಮುಟ್ಬೇಡ, ಮೀನ್ಸ್ ಆ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಸೊ ಏನಾದ್ರು ಮಾಡ್ ಅವ್ನ್ಗೆ ಏನಾದ್ರು ಎಫೆಕ್ಟ್ ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಅಷ್ಟೊಂದು ಬಿಡೋದಿಲ್ಲ. ಸೊ ಹೊರ್ಗಡೆ ಆಗಿರ್ಲಿ ಎಲ್ಲೂನು ಅವನಿಗೆ ಇಲ್ಲ ಅಂತೂ ಫುಲ್ಲು ಯಾರು ಎಲ್ಲ ಒಂಥರ ಏನೋ ಅನ್ಸ್ಬಿಟ್ಟಿದೆ ಅವನಿಗೆ, ಏನೋ ಬೇರೆ ಲೋಕಕ್ಕೆ ಬಂದಿದ್ದೀನಿ ಅನ್ನೋ ತರ ಫೀಲ್ ಅವನಿಗೆ. ಆಕ್ಚುಲ್ ಆಗಿ ಅವನನ್ನ ಕರ್ಕೊ ಬಂದಿರೋ ಪ್ಲೇಸ್ಗೆ ನಾವ್ ಈಗ ಎಂಟರ್ ಆಗ್ತಾ ಇದೀವಿ. ಅವನಿಗೆ ಗೊತ್ತಿಲ್ಲ ಇದೇನನ್ನು ಹೇಗಿರುತ್ತೆ ಏನು ಅಂತ. ಎಂಟ್ರಿಲೇ ನೋಡಿ ಅದು ಫುಲ್ಲು ಖುಷಿ ಆಗ್ಬಿಡ್ತು ನೋಡಿದ ತಕ್ಷಣನೇ. ಗೇಮ್ಸ್ ಎಲ್ಲ ನೋಡಿ ನಾನ್ ಇದು ನನಗೆ ಇದು ಬೇಕು, ಕಾರ್ ಬೇಕು, ಬೈಕ್ ಬೇಕು, ಅದೆಲ್ಲ ಫುಲ್ಲು. ನಾವ್ ಅದನ್ನು ಟಿಕೆಟ್ ತಗೊಳ್ಳೋವರೆಗೂ ಕೂಡ ಬಿಡ್ತಾ ಇಲ್ಲ ಅವನು. ಅಷ್ಟು ಆಸೆ ಆಗ್ಬಿಟ್ಟಿದೆ ಅವನಿಗೆ, ಇದ್ ನಾನ್ ಆಟ ಆಡ್ತೀನಿ, ಇದ್ ನಂದು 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 ಅಂತಿಲ್ಲ, ಅಲ್ಲಿರೋ ಐಟಮ್ಸ್ನೆಲ್ಲ ನಂದು, ಇದು ನಂದು, ಇದು ನಂದು ಅಂತಿದ್ದಾನೆ ಅವನು. ಕೊನೆಗೆ ಅವನಿಗೆ ಸಮಾಧಾನ ಮಾಡಿ ಆಯ್ತು ಆಟ ಆಡೋಣ ಅಂತ ಹೇಳಿ ಕೊನೆಗೆ ಸಮಾಧಾನವಾಗಿ ಹೇಳಿ ಅವನಿಗೆ ನಾವು ಟಿಕೆಟ್ ತಗೊಳ್ಳೋಣ ಅಂತ ಹೋದ್ವಿ. ಇಲ್ಲಿ ಪ್ಯಾಕೇಜ್ ಇರುತ್ತೆ ಆಕ್ಚುಲಿ. ಸಿಕ್ಸ್ ಮಂತ್ ಪ್ಯಾಕೇಜ್ ಅಲ್ಲಿ ನಾವು ಸಿಕ್ಸ್ ಮಂತ್ ವ್ಯಾಲಿಡ್ ಇರುತ್ತೆ ನಮ್ಗೆ. ಒಂದ್ ಕಾರ್ಡ್ ನ ತಗೊಂಡ್ರೆ ಅದ್ರಲ್ಲಿ ಎಷ್ಟ್ ಇಷ್ಟು ಗೇಮ್ಸ್ ಅಂತ ಇರುತ್ತೆ. ಸೊ ಅಷ್ಟು ಗೇಮ್ಸ್ ನ ನಾವು ಕಂಪ್ಲೀಟ್ ಮಾಡ್ಬೋದು. ಒನ್ ಡೇ ಆದ್ರೂ ಕಂಪ್ಲೀಟ್ ಮಾಡ್ಬೋದು, ಇಲ್ಲ ಸಿಕ್ಸ್ ಮಂತ್ ಒಳಗೆ ನಮ್ಗೆ ಯಾವಾಗ ಟೈಮ್ ಇರುತ್ತೆ ಸೊ ನಾವ್ ಅವಾಗ ಬಂದ್ಬಿಟ್ಟು ಎಲ್ಲ ಗೇಮ್ಸ್ ನ ಕಂಪ್ಲೀಟ್ ಮಾಡ್ಬೋದು. ನಾವ್ ಫಸ್ಟ್ ಹೋಗಿದ್ದೆ ಈ ಗೇಮ್ಸ್ ಆಡೋದಕ್ಕೆ. ಇಲ್ಲಿ ನಾನ್ ಫಸ್ಟ್ ಹೋದೆ. ನನ್ ಈ ಗೇಮ್ಸ್ ನನಗೆ ನೋಡೋಕ್ ತುಂಬಾ ಇಷ್ಟ ಇತ್ತು, ಅದನ್ನ ಆಡೋದಕ್ಕೂ ಅಷ್ಟೇ ಇಷ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡ್ ನಾನ್ ಹೋದೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಆಕ್ಚುಲ್ ಆಗಿ ಹೆಂಗಿರುತ್ತೆ ಅದು ಅಂತ ಹೇಳ್ಬಿಟ್ಟು. ನಾನ್ ಅನ್ಕೊಳ್ತಿದ್ದೀನಿ, ನಾನ್ ಇಲ್ಲಿರೋರ್ಗೆಲ್ಲ ಹೇಳ್ತಿದ್ದೀನಿ ಇದು ಚೆನ್ನಾಗಿಲ್ಲ ಗೇಮ್ಸ್, ನನಗೆ ಕಾರ್ ಚೆನ್ನಾಗಿಲ್ದಿರೋದನ್ನು ಕೊಟ್ಟಿದ್ದಾರೆ, ಅದೇನು ಮುಂದೆ ಪಾಸ್ ಆಗ್ತಿಲ್ಲ ಅಂತ ನಾನ್ ಹೇಳ್ತಿದ್ದೀನಿ. ಅದ್ ರಿಯಲ್ ಆಗಿ ನನಗೆ ಅದನ್ನ ಓಡ್ಸಕ್ ಬರ್ತಿರ್ಲಿಲ್ಲ ಅಷ್ಟೇ, ಯಾವ ತರ ಆಡ್ಬೇಕು ಆ ಗೇಮ್ ಅಂತ ನನಗ್ ಗೊತ್ತಿರ್ಲಿಲ್ಲ. ಸೊ ನಾನು ವಾಪಸ್ ಬಂದೆ. ಅದಾದ್ಮೇಲೆ ನಮ್ ಬ್ರದರ್ ಹೋದ್ರು. ಮತ್ತೆ ನಾನು ಹೇಳ್ತಿದ್ದೀನಿ ಅವ್ರು ಆಕ್ಚುಲಿ ಇದಕ್ಕೆ ನನಗೆ ಬೇರೆ ಚಾರ್ಜ್ ಮಾಡಿದ್ರು, ಅವ್ರಿಗೂ ಬೇರೆ ಚಾರ್ಜ್ ಮಾಡಿದ್ರು. ಸೊ ಒಂದೇ ಚಾರ್ಜ್ ಅಲ್ಲಿ ಕಂಪ್ಲೀಟ್ ಮಾಡಿ ಅಂದ್ರೆ ಇಲ್ಲ, ಒಂದ್ಸಲ ಯಾರ್ ಎಕ್ಸಿಟ್ ಆಗ್ತಾರೋ ಸೊ ಅಲ್ಲಿಗೆ.
ತಿರುಗ್ಸು ಮಾಡು ಅಂತಂದ್ರೆ ಅಪ್ಪ ಹೊಡಿತಾರ, ನನಗೆ ಡ್ಯಾಶ್ ಹೊಡಿತಾರ ಅಂತ ಆ ಕಡೆ ಮೂಲಾಗಿದ್ರೆ. ಹೇಳ್ರಿ ನಿಖಿಲ, ನಿಮ್ಮ ಅಭಿಪ್ರಾಯ ಹೇಳ್ರಿ. ಮೈಕ್ ಕೊಟ್ರಿ.
ನಮ್ಮ ಮನೆಯವ್ರು ನೋಡಿ ನನಗೆ ಬೈತಿದ್ದಾರೆ, ಎಷ್ಟು ಮಾತಾಡ್ತೀನಿ ನೀವು ಒಂದ್ ಗೇಮ್ ಆಡೋದಕ್ ಬರೋದಿಲ್ಲ, ಅಷ್ಟ್ ನೀಟಾಗಿ ಮಕ್ಳೆಲ್ಲ ಆಟ ಆಡ್ತಿದ್ದಾರೆ, ಸುಮ್ನೆ ಅಮೌಂಟ್ ವೇಸ್ಟ್ ಮಾಡಿ ಬಂದೆ, ನೀನ್ ಏನು ಗೇಮ್ ಆಡಿಲ್ಲ ಅಂತ. ಏನ್ ಮಾಡಕ್ಕಾಗುತ್ತೆ, ನನಗ್ ಬಂದಿಲ್ಲ ಅಂದ್ರೆ ಎಷ್ಟು ಅಂತ ಟ್ರೈ ಮಾಡಕ್ಕಾಗುತ್ತಲ್ವಾ, ಏನು ಮಾಡಕ್ಕಾಗಲ್ಲ, ಕೆಲವೊಂದ್ ಹಾಗೆ ಆಗುತ್ತೆ. ಸೊ ಅದಾದ್ಮೇಲೆ ನನ್ ಬ್ರದರ್ ಹೋದ, ಅವನಿಗೆ ಮಾತ್ರ ನೋಡಿ ಎಷ್ಟ್ ಚೆನ್ನಾಗ್ ಆಡಕ್ ಬರ್ತಿದೆ, ನನ್ಗೆ ಬಂದಿಲ್ಲ ಅದು. ನನ್ ಬಟ್ ನನ್ ನಾನ್ ಹೇಳಿದನ್ ಯಾರು ಬಿಲೀವ್ ಮಾಡ್ತಿಲ್ಲ ಅಲ್ಲಿ, ನಂದೇ ತಪ್ಪಲ್ವಾ. ಸೊ ಅದನ್ ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ ಆಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನಮ್ಮ ಅವಿಶ್ರಾಜ್ನ ಗೇಮ್ಸ್ ಆಡ್ಸಕ್ ಬಂದ್ಬಿಟ್ಟು ನಾವೇ ಗೇಮ್ಸ್ ಆಡಿಸ್ತಾ ಇದ್ ಆಡ್ಕೋತಿದ್ವಿ. ಅಷ್ಟು ಚೆನ್ನಾಗಿತ್ತು ಗೇಮ್ಸ್ ಎಲ್ಲ, ತುಂಬಾನೇ ಚೆನ್ನಾಗಿತ್ತು. ಆಕ್ಚುಲಿ ಅವನ್ಗಿಂತ ನಾವೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಎಲ್ಲಾ ಗೇಮ್ಸ್ ನಾವೇ ಕಂಪ್ಲೀಟ್ ಮಾಡೋ ತರ ಇದ್ವಿ ಅಲ್ಲಿ. ಅಷ್ಟು ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ಒಬ್ಬೊಬ್ರೆ ಒಂದೊಂದೇ ಗೇಮ್ಸ್ ನ ಅದನ್ನೇ ರಿಪೀಟ್ ರಿಪೀಟ್ ಎಲ್ಲ ಆಡಿದೀವಿ, ಅಷ್ಟು ಚೆನ್ನಾಗಿತ್ತು ಗೇಮ್ಸ್.
ಈ ಗೇಮಲ್ಲಿ ನಮ್ಮ ಮನೆಯವರೊಂದು ವಿನ್ ಆದ್ರು, ಪ್ಲಸ್ ನನ್ನ ಬ್ರದರ್ ಒಂದು ವಿನ್ ಆದ್ರು. ಅದೆರಡರಲ್ಲಿ ಒಂದು ಬ್ಯಾಗ್ ಮತ್ತೆ ಒಂದು ಪಜಲ್ದು ಏನೋ ಒಂದು ಸಿಕ್ತು ನಮ್ಗೆ, ಅಂದ್ರೆ ಪಿಕಾಕ್ದು ಪಜಲ್ ಸಿಕ್ತು ನಮ್ಗೆ. ಅದನ್ನ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಇತ್ತು. ನಮ್ಮ ಅವಿಶ್ರಾಜ್ ಕೂಡ ಇದನ್ನ ನೋಡ್ಬಿಟ್ಟು ಈಸಿ ಇರುತ್ತೆ ಅನ್ಕೊಂಡು ನಾನ್ ಆಡ್ತೀನಿ ನಾನ್ ಆಡ್ತೀನಿ ಅಂತ ಅದಕ್ಕೇನೋ ಒಂಥರ ಖುಷಿ, ಅಷ್ಟು ಖುಷಿ ಅದಕ್ಕೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನೋಡ್ಬಿಟ್ಟು ಅದು ಇದೇ ಮೊದಲನೇ ಸಲ ನೋಡ್ತಿರೋದಲ್ವಾ, ಸೊ ಅದಕ್ಕೆ ತುಂಬಾನೇ ಖುಷಿ ಆಗ್ಬಿಟ್ಟಿದೆ. ಇದಕ್ಕೆ ಕೈ ಹಾಕಕ್ಕೆಲ್ಲ ಹೋಗ್ತಿದೆ ಒಳಗೆ, ಅದನ್ನ ತಗೊಳಕ್ಕೆ ಏನೇನೋ ಚೇಷ್ಟೆ ಚೇಷ್ಟೆಗಳಂತೂ ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಿತ್ತು ನಮ್ಗೆ. ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಆಡ್ದೆ, ಅದೇನೋ ಗೊತ್ತಿಲ್ಲ, ನಾನು ಆಡಿದ್ರೆ ಯಾವ ಗೇಮ್ಸ್ ಅಲ್ಲೂ ನಾನು ವಿನ್ ಆಗ್ಲಿಲ್ಲ. ಎಲ್ರು ನನಗ್ ಬೈತಿದ್ದಾರೆ, ಏ ನಿನ್ಗೆ ಏನು ಬರೋದಿಲ್ಲ ಅದು ಇದು ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಹೋದಾಗ ಡೆಫಿನೆಟ್ಲಿ ನಾನು ವಿನ್ ಆಗ್ಲೇಬೇಕು, ಇವರಿಗೆಲ್ಲ ಆನ್ಸರ್ ಕೊಡ್ಲೇಬೇಕು. ಈ ಬಾಲ್ಸ್ ತಂದ್ ಗೇಮ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಆಡ್ತಾ ಇದ್ರು, ಅದು ಆಗ್ಲಿಲ್ಲ. ಅದಾದ್ಮೇಲೆ ನಮ್ಮ ಅವಿಶ್ರಾಜ್ಗೆ ಗೇಮ್ಸ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಈ ಫೈರ್ದೊಂದ್ ಗೇಮ್ಸ್ ಇತ್ತು, ಸೊ ಇದಕ್ಕೊಂದ್ ಬಂದ್ವಿ. ಅವನಿಗೆ ಇದು ತುಂಬಾ ಇಷ್ಟ, ಬಟ್ ಅವ್ನಿಗೆ ಅಷ್ಟು ಸ್ಟ್ರೆಂತ್ ಇರೋದಿಲ್ಲ ಅಲ್ವಾ, ಅಂದ್ರೆ ಅದನ್ನೆಲ್ಲ ಹೋಲ್ಡ್ ಮಾಡೋದಕ್ಕಾಗಿರ್ಬೋದು. ಅದಕ್ಕೆ ನನ್ ಬ್ರದರು ಮತ್ತೆ ಯಾರ್ಯಾರು ನಮ್ಗೆ ಯಾವ್ಯಾವ ಗೇಮ್ ಇಷ್ಟನೋ ಅವನ ಜೊತೆ ಸೇರ್ಕೊಂಡು ಸೊ ಅದಕ್ಕೂ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಗೇಮ್ಸ್ ತುಂಬಾ ಚೆನ್ನಾಗಿ ಆಡಿದ್ರು ಆಕ್ಚುಲಿ. ಅವನಿಗೆ ಕಾರ್ ಡ್ರೈವಿಂಗ್, ಬೈಕ್ ಡ್ರೈವಿಂಗ್, ಒಟ್ಟು ಟೋಟಲ್ ಆಗಿ ಅವನಿಗೆ ಡ್ರೈವಿಂಗ್ ಯಾವ್ದೇ ಗೇಮ್ಸ್ ಇದ್ರು ಸಖತ್ ಇಷ್ಟ ಪಡ್ತಾನೆ. ಸೊ ಈ ಗೇಮ್ಸ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಅದೇ ಖುಷಿ ಪಟ್ಟು ಹೋಯ್ತು ಆಡ್ತೀನಿ ಅಂತ ಹೇಳಿ ಇದು ಕೂಡ ಚೆನ್ನಾಗಿ ಆಡಿದ್ರು. ಅದಾದ್ಮೇಲೆ ಅದ್ ಗೇಮ್ಸ್ ಮುಗಿದ್ರು ಅವ್ನ್ ಬರ್ತಾ ಇಲ್ಲ, ಅಷ್ಟು ಖುಷಿ ಅವನಿಗೆ. ಅದಾದ್ಮೇಲೆ ನನ್ ಬ್ರದರ್ ಯಾಕೋ ಈ ಗೇಮ್ ನ ಇಷ್ಟಪಟ್ಟು ಇದನ್ನ ಆಡ್ತೀನಿ ಅಂತ ಹೋದ. ಸೊ ಅವ್ನು ಹಾಕಿದ್ ಫಸ್ಟ್ ಗೇಮ್ ಅಲ್ಲೇ ಅವ್ನ್ ವಿನ್ ಆದ. ಅದ್ರಲ್ಲಿ ಅದೊಂದ್ ಇದೊಂದು ಡಾಲ್ ಬಂತು, ತುಂಬಾ ಚೆನ್ನಾಗಿದೆ ಇದು, ಎಷ್ಟು ಕ್ಯೂಟ್ ಆಗಿದೆ ಅಂದ್ರೆ ಎಲ್ರಿಗೂ ಇಷ್ಟ ಆಯ್ತು ಅದು. ಅದ್ ಮುಗಿದ್ಮೇಲೆ ಮತ್ತೆ ಅಗೇನ್ ಇವ್ನ್ ಕಾರ್ ಡ್ರೈವಿಂಗ್ ಡ್ರೈವಿಂಗ್ ಒಂದ್ ಸಿಕ್ಬಿಟ್ರೆ ಟೋಟಲ್ ಆಗಿ ತಿಂಡಿ ಊಟ ಏನೋ ಬೇಡ ಅಷ್ಟು ಇಷ್ಟ ಪಡ್ತಾನೆ. ಅದು ಒಂದ್ ಗೇಮ್ಸ್ ಆಡಿದ್ದಾದ್ಮೇಲೆ ಇದೊಂದ್ ಗೇಮ್ ಆಡ್ತೀನಿ ಅಂತ ಇದಕ್ಕೂ ಹೋದ. ಅದು ಒಂದ್ ಅದು ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ ಆಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಅವ್ನ್ ಮತ್ತೆ ಅಗೇನ್ ಬೈಕ್ ಡ್ರೈವಿಂಗ್ ಗೇಮ್ ತಗೊಂಡ. ಸೊ ಅದು ಆಡ್ದ, ಅದು ಅವ್ನಿಗೆ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ, ಅರ್ಧಕ್ಕೆ ಬಿಟ್ಟ. ಮತ್ತೆ ಅದನ್ನ ನಮ್ ಗಣೇಶ್ ಕಣ್ ಆ ತಗೊಂಡ್ಬಿಟ್ಟು ಅವ್ನ್ ಆಡ್ತಾ ಇದ್ದಾನೆ ನೋಡಿ, ಮಕ್ಳ ತರ ಅವ್ನ್ ಗೇಮ್ ಆಡ್ತಾ ಇದ್ದಾನೆ ಇಲ್ಲಿ. ಆಕ್ಚುಲಿ ಯಾರು ನೋಡ್ಲಿಲ್ಲ ಅಂತ ಹೇಳಿ ಪುಣ್ಯಕ್ ನಾವು ಬಚಾವಾದ್ವಿ ಅಷ್ಟೇ. ಅಗೇನ್ ಮತ್ತೆ ಇಲ್ಲೊಂದು ಇನ್ನೊಂದ್ ಗೇಮ್ ಇತ್ತು ಅಂತ ಹೇಳಿ ಅದನ್ನ ಆಡ್ತೀನಿ ಅಂತ ನಮ್ಮ ವಿಶ್ರಾಜ್ ಬಂದ ಆ ಕಾರ್ದು. ಸೊ ಅದನ್ನು ಕೂಡ ಅವ್ನ್ ಕಂಪ್ಲೀಟ್ ಮಾಡ್ಲಿಲ್ಲ, ಅವ್ನ್ಗೆ ಅದ್ ಇಷ್ಟ ಆಗ್ಲಿಲ್ಲ. ಅಂದ್ರೆ ನಾವೆಲ್ಲ ಹೀಗ್ ಮಾಡು ಹಾಗ್ ಮಾಡು ಅಂತ ಹೇಳಿದಕ್ಕೆ ಅವ್ನಿಗೆ ಮೇ ಬಿ ಇರಿಟೇಟ್ ಆಯ್ತು ಅನ್ಸುತ್ತೆ. ಅದನ್ನು ಕೂಡ ಇನ್ ಕಂಪ್ಲೀಟ್ ಮಾಡ್ದ. ಅದನ್ನ ನಮ್ ಸಾಗರ್ ಕಂಟಿನ್ಯೂ ಮಾಡಿ ಗೇಮ್ಸ್ ನ ಕಂಟಿನ್ಯೂ ಮಾಡ್ದ. ಟೋಟಲ್ ಆಗಿ ಅವನಂತೂ ಎಲ್ಲಾನೇ ಖುಷಿ ಪಟ್ಟ, ಬಟ್ ಅವ್ನ್ಗೆ ಇರಿಟೇಟ್ ಆಗ್ಬಾರ್ದು ಅಷ್ಟೇನೆ. ಯಾವ್ದೇ ಇರಿಟೇಷನ್ ಇದ್ರೂನು ಅವ್ನ್ ಅದನ್ನ ಇನ್ಕಂಪ್ಲೀಟ್ ಮಾಡ್ಬಿಡ್ತಾನೆ ನಮ್ಮ ವಿಶ್ರಣ್ಣ. ಅಷ್ಟು ತುಂಬಾ ಬೇಗನೆ ಕೋಪ ಬರುತ್ತೆ, ಸೇಮ್ ಆಸ್ it is ಅವ್ರ ಅಪ್ಪನ್ ತರನೇ ಆಡ್ತಿರ್ತಾನೆ ಒಂದೊಂದ್ಸಲ. ಅಲ್ಲಿಗೆ ಪಿಂಕ್ ಕಲರ್ ಅಂದ್ರೆ ನಾವು ಕಾರ್ಡ್ ಸ್ವೈಪ್ ಮಾಡೋ ಟೈಮಲ್ಲಿ ಪಿಂಕ್ ಕಲರ್ ಏನೇನ್ ಗೇಮ್ಸ್ ಇರುತ್ತೋ ಅದೆಲ್ಲ ಟೋಟಲ್ ಸ್ಕೋರ್ ನ ಕೌಂಟ್ ಮಾಡ್ಬಿಟ್ಟು ಲಾಸ್ಟ್ ಅಲ್ಲಿ ನಮ್ಗೆ ಇಷ್ಟು ಮಾರ್ಕ್ಸ್ ಅಂತ ಬರುತ್ತೆ.
ರವಿ, ಈ ಕಡೆ ತಿರ್ಗಮ್ಮ, ಬ್ಯಾಗ್ ತೋರ್ಸ್ ನಿನ್ ಬ್ಯಾಗು.
ಸ್ಕೋರಿಂದ ನಮ್ಗೆ ಏನಾದ್ರು ಗಿಫ್ಟ್ ಸಿಗುತ್ತೆ, ತಗೋಬಹುದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಈ ಕಡೆ ಬರ್ತಾ ಇದೀವಿ. ನಮ್ಮ ಅವಿಶ್ರಾಜಿ ಫೋಟೋ ಶೂಟ್ ಮಾಡೋಣ ಅಂತ ಹೋದ್ರೆ ಅಲ್ಲೂ ಕೂಡ ಬಿಡ್ತಾ ಇಲ್ಲ, ಅದು ಬೈಕ್ ಬೇಕು ಅಂತ. ಸ್ವಲ್ಪ ಹಾಗೆ ನಾವೆಲ್ಲ ಫೋಟೋಸ್ ತೆಕ್ಕೊಂಡು ಚೆನ್ನಾಗೇ ಬಂದ್ವಿ. ಆಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nikhisuni ಕಲೆಕ್ಷನ್ಸ್ ಅಂತ ಹೊಸದಾಗಿ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಸ್ಟಾರ್ಟ್ ಮಾಡಿದೀವಿ ಕ್ಲಾತಿಂಗ್. ಸೊ ಪ್ಲೀಸ್ ಅಲ್ಲೂ ಹೋಗಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ. ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ನ ನಿಮ್ಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ಗೆ ಸ್ವಲ್ಪ ಟೈಮ್ ಬೇಕು ಅಷ್ಟೇನೆ, ಥಿಂಕ್ ಮಾಡೋದಕ್ಕಾಗಿರ್ಬೋದು ಅಥವಾ ಒಂದು ಪ್ಲಾನ್ ಮಾಡಿದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೂ. Keep watching, bye.